Hi friends, welcome back to Vani vlogs. Friends, ಬನ್ನಿ ಇವತ್ತು ನಮ್ಮ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿದು ಬ್ರಹ್ಮ ರಥೋತ್ಸವ ಇದೆ. ಇದು ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ನಡೆಯುತ್ತೆ. ಹಾಗಾಗಿ ತುಂಬಾ ದೂರ ದೂರಗಳಿಂದ ಎಲ್ಲ ಜನಗಳು ತುಂಬಾ ಬರ್ತಾರೆ ಫ್ರೆಂಡ್ಸ್. ತುಂಬಾ ಇದು ಪ್ರಸಿದ್ಧಿಯಾದಂಥ ಜಾತ್ರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ಜಾತ್ರೆ ಅಂದ್ರೆ ಪ್ರತಿ ಒಂದು ಊರುಗಳಿಂದನೂ ಬರ್ತಾರೆ ಜನ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಇವತ್ತು ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಏನೇನ್ ವಿಶೇಷತೆಗಳಿದೆ ಅಂತ ನಿಮಗೂ ಕೂಡ ತಿಳಿಸ್ತೀನಿ. ಯಾಕಂದ್ರೆ ನಮಗೆ ಗೊತ್ತಿರೋ ಅಷ್ಟು ತಿಳಿಸಿದ್ರೆ ಹತ್ತಾರು ಜನಕ್ಕೆ ಗೊತ್ತಾಗುತ್ತೆ ಅಂತ ಅಷ್ಟೇ. ಹಾಗೆ ನೋಡ್ತಾ ಇರ್ಬೋದು ಜನಗಳೆಲ್ಲ ಎಷ್ಟು ಓಡಾಡ್ತಾ ಇದ್ದಾರೆ ಅಂತ. ಆಲ್ರೆಡಿ ಬೆಳಗ್ಗೆಯಿಂದನೇ ಜಾತ್ರೆ ನಡೆದಿರೋದ್ರಿಂದ ತೇರೆಲ್ಲ ಹರಿದಿರುತ್ತೆ, ತೇರೆಲ್ಲ ಎಳ್ದಿರ್ತಾರೆ. ಹಾಗಾಗಿ ನಾನು ಸಂಜೆ ಪೂಜೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಅಲ್ಲಿನ ವಿಶೇಷತೆಗಳೇನೇನು ಅಂತ ತಿಳ್ಕೊಳ್ಳೋಣ. ನಮ್ಮ ಆಂಜನೇಯ ಸ್ವಾಮಿದು ಪ್ರಸಿದ್ಧಿ ಹೆಸರು ಪ್ರಸನ್ನ ವೀರಾಂಜನೇಯ ಸ್ವಾಮಿ ಅಂತ. ಬನ್ನಿ ಈಗ ನೆಕ್ಸ್ಟ್ ತಿಳ್ಕೊಂಡು ಹೋಗೋಣ ಒಂದೊಂದೇ. ಫ್ರೆಂಡ್ಸ್, ಫಸ್ಟಿಗೆ ಹೇಳ್ಬೇಕು ಅಂದ್ರೆ ಅರ್ಜುನ ಇದಾರಲ್ಲ, ಮಹಾಭಾರತದ ಅರ್ಜುನ, ಅವ್ರ ಮರಿಮಗ ಜಯಮೇಜಯ ಅಂತ ಮಹಾರಾಜರು ಪ್ರತಿಷ್ಠಾಪಿಸಿರುವಂತ ಮೂರ್ತಿ ಇದು. ನಮ್ಮ ಆಂಜನೇಯ ಸ್ವಾಮಿಗೆ ಪ್ರಸಿದ್ಧಿ ಹೆಸರು ಏನು ಅಂದ್ರೆ ಪ್ರಸನ್ನ ವೀರ ಆಂಜನೇಯ ಅಂತ. ಮತ್ತೆ ಇದ್ರದ್ದು ಆಂಜನೇಯ ಸ್ವಾಮಿದು ವಿಶೇಷತೆ ಏನು ಅಂದ್ರೆ ಕೈಯಲ್ಲಿ ಮಾವಿನ ಹಣ್ಣು ಇಟ್ಕೊಂಡಿದ್ದಾರೆ, ಹಾಗೆ ಅಭಯ ಹಸ್ತ ಇದೆ, ನಿಂತಿರುವ ಶೈಲಿ ವೀರವಾಗಿದೆ ಅಂತ ಹೇಳ್ತಾರೆ. ಬನ್ನಿ ಈಗ ನಾವು ನೆಕ್ಸ್ಟ್ ಈಗ ಜಾತ್ರೆ ಒಳಗಡೆ ಹೋಗೋಣ. ಜಾತ್ರೆ ಒಳಗಡೆ ಏನೆಲ್ಲ ಸಿಗುತ್ತೆ ಅಂತ ನೋಡ್ಕೊಂಡು ಹಾಗೆ ಇನ್ನೂ ಏನೇನು ವಿಶೇಷತೆಗಳಿದೆ ಅಂತ ಮುಂದೆ ತಿಳಿಸ್ತಾ ಹೋಗ್ತೀನಿ. ನೋಡಿ ಇಲ್ಲಿ ಗುಲಾಬಿ ಹೂಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ ನನಗೂ ತುಂಬಾ ಖುಷಿ ಆಯ್ತು ನೋಡಿ. ಪ್ರತಿಯೊಬ್ರಿಗೂ ಅಷ್ಟೇ ಅಲ್ವಾ ಫ್ರೆಂಡ್ಸ್, ಯಾಕಂದ್ರೆ ಇಲ್ಲಿ ಬಂದಿರೋ ಪ್ರತಿಯೊಬ್ರಿಗೂ ಏನಾದ್ರೂ ವ್ಯಾಪಾರ ಆದ್ರೆ ನಮಗೂ ಒಂದು ಒಳ್ಳೆ ಅರ್ನಿಂಗ್ಸ್ ಆಗುತ್ತೆ ಅಂತಾನೆ ಬಂದಿರ್ತಾರೆ. ಹಾಗಾಗಿ ಜಾತ್ರೆಗಳಂದ್ರೆ ತುಂಬಾ ಜನ ಇರ್ತಾರೆ. ಅಲ್ಲಿ ಹೋದ್ರೆ, ಜಾತ್ರೆಗೆ ಹೋದ್ರೆ ಖುಷಿ ಆಗೋದೇ ಈ ತರ ಎಲ್ಲ ಅಂಗಡಿಗಳೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ದೇವರನ್ನ ನೋಡಿದ್ರು ಕೂಡ ತುಂಬಾ ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವಾರ ಪ್ರತಿ ಶನಿವಾರ ದಾಸೋಹ ನಡೆಯುತ್ತೆ. ಯಾರಾದ್ರೂ ಬಡವ್ರಿಗಾಗ್ಲಿ ಅಥವಾ ಏನಾದ್ರೂ ಊಟ ತಿಂಡಿ ಇಲ್ಲದೆ ಇರೋರು ಸಂಜೆ ಟೈಮು ಹೊಟ್ಟೆ ತುಂಬಾ ಊಟ ಮಾಡ್ಬೋದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಿ ಶನಿವಾರ ದಾಸೋಹ ಇರುತ್ತೆ. ಹಾಗಾಗಿ ನೋಡಿ ಈಗ ಅಕ್ಕಪಕ್ಕ ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ಗೊಂಬೆಗಳು ಎಷ್ಟು ಇದು ಕಾಣ್ತಾ ಇದೆ ಅಂತ. ಇಲ್ಲಿಗಂತೂ ಮಕ್ಳನ್ನೆಲ್ಲ ಕರ್ಕೊಂಬಂದ್ಬಿಟ್ರೆ ಅಂತೂ ಅವ್ರಿಗೆ ಹಬ್ಬ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಕ್ಳು ಬರೋದೇ ದೇವ್ರ ನೋಡಕ್ ಬರಲ್ಲ ಅವರು. ಅಕ್ಕಪಕ್ಕ ಗೊಂಬೆಗಳು, ತಿನ್ನಕ್ ಏನ್ ತಗೋಬೋದು, ಐಸ್ ಕ್ರೀಮ್ ತಗೋಬೋದಾ ಅನ್ನೋದೇ ಅವ್ರ ಉದ್ದೇಶ ಇರುತ್ತೆ. ಮಕ್ಳಿಗೆ ಇನ್ನೇನ್ ಆಸೆ ಇರಕ್ ಸಾಧ್ಯ ಹೇಳಿ, ಇಷ್ಟೇ ಅಲ್ವಾ ಆಸೆ ಇರೋದು. ನೋಡಿ ಗೊಂಬೆಗಳೆಲ್ಲ ತುಂಬಾ ಚೆನ್ನಾಗ್ ಕಾಣ್ತಾ ಇದೆ. ಹಾಗೆ ನಾನು ಕೂಡ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡೆ.
ಮತ್ತೆ ನೆಕ್ಸ್ಟು ವಿಶೇಷತೆ ಹೇಳ್ಬೇಕು ಅಂದ್ರೆ ಇಲ್ಲಿ ಕಣಗ್ಲೆ ಹೂವಿಂದು ಪ್ರಸಾದ ಸಿಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ನಮ್ಗೇನಾದ್ರೂ ಕೋರಿಕೆಗಳಿದ್ರೆ ಅದನ್ನ ಕೇಳ್ಕೋಬಹುದು ನಾವು, ನಮ್ಗೆ ಒಳ್ಳೇದಾಗುತ್ತಾ ಅಥವಾ ಇದನ್ನ ತಗೋಬೋದಾ ತಗೋಬಾರ್ದಾ ಅಂತ ಪ್ರಸಾದ, ಹೂವಿನ ಪ್ರಸಾದ ಸಿಗುತ್ತೆ ದೇವಸ್ಥಾನಕ್ಕೆ ಹೋದ್ರೆ. ಈ ಪ್ರಸಾದ ಟೈಮಿಂಗ್ಸ್ ಏನಂದ್ರೆ ಸೋಮವಾರದಿಂದ ಶುಕ್ರವಾರ ಮಾತ್ರ. ಫಸ್ಟ್ ಪೂಜೆ ಆದ ತಕ್ಷಣ ಹೋದ್ರೆ ಅಲ್ಲಿ ಪ್ರಸಾದ ಕೇಳ್ಬೋದು ನಾವು. ಮತ್ತೆ ಶನಿವಾರ ಭಾನುವಾರ ಇರಲ್ಲ, ಸೋಮವಾರದಿಂದ ಶುಕ್ರವಾರ ಮಾತ್ರ ಪ್ರಸಾದ ಕೇಳ್ಬೋದು. ಬಲ್ಗಡೆ ಭುಜದ ಮೇಲೆ ಇಟ್ಟಿರೋದು ಹೂವು ಬಿದ್ರೆ ನಾವ್ ಅನ್ಕೊಂಡಿರೋ ಕೆಲ್ಸ ಎಲ್ಲ ಆಗತ್ತೆ ಅಂತ, ಇಲ್ಲ ಎಡಗಡೆಯಿಂದ ಹೂವು ಬಿದ್ರೆ ಅದಾಗಲ್ಲ ಅಂತ ಈ ರೀತಿ ತುಂಬಾ ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ಯಾರಾದ್ರೂ ದೇವ್ರ ಹತ್ರ ಹೂವ ಕೇಳ್ಬೇಕು ಅಂದ್ರೆ ಸೋಮವಾರದಿಂದ ಶುಕ್ರವಾರ ಹೋಗ್ಬೋದು. ಬೆಳಗ್ಗೆ ಟೈಮಲ್ಲಿ ಪೂಜೆ ಮಾಡಿದಾಗ ನಾವು ಪ್ರಸಾದ ಕೇಳ್ಕೋಬೋದು. ಹಾಗೆ ಅಲಂಕಾರಗಳು ಏನೇನ್ ಮಾಡ್ತಾರೆ ಅಂದ್ರೆ ಬೆಣ್ಣೆ ಅಲಂಕಾರ ಮಾಡ್ತಾರೆ, ಹೂವಿನ ಅಲಂಕಾರ ಮಾಡ್ತಾರೆ, ಹಾಗೆ ಜೇನುತುಪ್ಪದಲ್ಲಿ ಅಭಿಷೇಕ ಮಾಡ್ತಾರೆ, ಪಂಚಾಮೃತ ಅಭಿಷೇಕ ಮಾಡ್ತಾರೆ, ಮತ್ತೆ ವೀಳ್ಯದೆಲೆದು ಅಲಂಕಾರ ಮಾಡ್ತಾರೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಒಂದ್ಸರಿ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ನೋಡ್ತಾ ಇರ್ಬೋದು ಇಲ್ಲಿ ಹ್ಯಾಂಡ್ ಬ್ಯಾಗ್ಗಳೆಲ್ಲ ಎಷ್ಟು ಚೆನ್ನಾಗಿತ್ತು ಅಂತ. ಬಟ್ ನಾನಿನ್ನೂ ಜಾತ್ರೆಗೆ ಹೋಗ್ತಾ ಇದ್ದಿದ್ರಿಂದ ಏನು ತಗೊಂಡಿಲ್ಲ, ಸುಮ್ಮನೆ ನೋಡ್ತಾ ನೋಡ್ತಾ ಹೋದೆ ಫ್ರೆಂಡ್ಸ್. ನಿಮಗೂ ಎಲ್ಲ ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಇಲ್ಲಿ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಒಂದು 250 ಇಂದ 300, 400, 500 ಈ ಥರ ಹೇಳ್ತಾ ಇದ್ರು. ಅಂದ್ರೆ ಕ್ವಾಲಿಟಿ ಮಾತ್ರ ಚೆನ್ನಾಗಿತ್ತು ಫ್ರೆಂಡ್ಸ್. ಇದೇ ಬ್ಯಾಗ್ಗಳು ನಾವು ಅಂಗಡಿಲಿ ಕೇಳೋಕ್ ಹೋದ್ರೆ ಏನಿಲ್ಲ ಅಂದ್ರೂ 500 ರೂಪಾಯಿ ಮೇಲೆ ಹೇಳ್ತಾರೆ, ಚಿಕ್ಕ ಬ್ಯಾಗಿಂದನೂ ಅಷ್ಟೇ. ನೋಡಿ ಇಲ್ಲಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿರುತ್ತೆ. ಯಾರಾದ್ರೂ ಜಾತ್ರೆಗಳು ಮಿಸ್ ಮಾಡ್ಕೊಂಡಿದ್ದೀವಿ ಅಂದ್ರೆ ನೆಕ್ಸ್ಟ್ ಇಯರು ಖಂಡಿತ ಮಿಸ್ ಮಾಡದೆ ಒಂದ್ಸರಿ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ಜಾತ್ರೆಗೆ ಬನ್ನಿ ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಉಳ್ ಸೇವೆ ಕೂಡ ಮಾಡ್ತಾರೆ ಫ್ರೆಂಡ್ಸ್. ಯಾರಾದ್ರೂ ಹರಕೆಗಳಿದ್ರೆ ನಮ್ಗೆ ಒಳ್ಳೇದಾಗ್ಬೇಕು, ನಮ್ಗೆ ಒಂದು ಕೆಲ್ಸದ್ದಾಗಿರ್ಬೋದು, ಇಲ್ಲ ಒಂದು ಮದ್ವೆದು, ಮಕ್ಳುದು, ಪ್ರತಿಯೊಂದು ಕಷ್ಟಗಳು ಏನಾದ್ರೂ ಇದ್ರೆ ಅದು ನಮ್ಗೆ ಪರಿಹಾರ ಸಿಗ್ಬೇಕು ಅಂದ್ರೆ ಆ ಸ್ವಾಮಿ ಹತ್ರ ಉಳ್ ಸೇವೆ ಮಾಡಿ ಜನಗಳು ಆಶೀರ್ವಾದ ತಗೋತಾರೆ. ನೋಡಿ ಇಲ್ಲಿ ನಾನು ಕೂಡ ಹೋಗ್ತಾ ಇದ್ದೀನಿ. ತುಂಬಾ ರಶ್ ಇರೋದ್ರಿಂದ ನಾನು ನಿಧಾನಕ್ಕೆ ಹೋಗ್ತಾ ಇದ್ದೀನಿ.
ಜಾತ್ರೆ ಅಂದ್ರೇನೆ ಪುರಿ ಖಾರ ಫೇಮಸ್ ಅಲ್ವಾ? ಎಲ್ಲ ಕಡೆ ಪುರಿ ಖಾರಗಳ ಅಂಗಡಿನೇ ಅಂಗಡಿ. ನೋಡ್ತಾ ಇರ್ಬೋದು, ಇಲ್ಲಿ ಆನೆ ಕೂಡ ಹೋಗ್ತಾ ಇದೆ. ನನಗೆ ಆನೆ ಪಕ್ಕದಲ್ಲಿ ಹೋಗ್ಬೇಕು ಅಂದ್ರೆ ಸ್ವಲ್ಪ ಭಯ ಜಾಸ್ತಿ, ಯಾಕಂದ್ರೆ ಅದು ಏನಾದ್ರೂ ಸೊಂಡ್ಲಿಂದ ಹಿಂಗೆ ಅಂದ್ಬಿಟ್ರೆ ಅಂತ ಭಯ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಆಂಜನೇಯ ಸ್ವಾಮಿದು ತೇರು ನೋಡ್ತಾ ಇದ್ದೀರಾ, ಎಷ್ಟು ಚೆನ್ನಾಗ್ ಕಾಣ್ತಾ ಇದೆ ಅಂತ. ಇಲ್ಲಿ ಬಾಳೆಹಣ್ಣು ಮತ್ತೆ ದವನ ಸಿಕ್ಸಿ ಸೂರ್ಯ ಬಿಡೋದು ಅಂತಾರೆ ಫ್ರೆಂಡ್ಸ್. ನಮ್ಗೇನಾದ್ರೂ ತೊಂದ್ರೆಗಳಿದ್ರೆ ಬಾಳೆಹಣ್ಣು ಮತ್ತೆ ದವನ ಸಿಕ್ಸಿ ಸೂರ್ಯ ಬಿಟ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಒಂದು 3 ಬಾಳೆಹಣ್ಣಿಗೆ 20 ರೂಪಾಯಿ ಅಂತ ಹೇಳ್ತಾ ಇದ್ರು. ಜಾತ್ರೆ ಟೈಮಲ್ಲೇ ಅಷ್ಟಲ್ವಾ, ಪ್ರತಿಯೊಂದಕ್ಕೂ ರೇಟ್ ಜಾಸ್ತಿ ಇರತ್ತೆ. ಏನು ಮಾಡೋಕ್ಕಾಗಲ್ಲ, ಅವ್ರಿಗೂ ಒಂದೇ ಟೈಮಲ್ಲಿ ವ್ಯಾಪಾರಗಳಾಗೋದಲ್ವಾ, ಹಾಗಾಗಿ ಸ್ವಲ್ಪ ರೇಟ್ ಇದ್ದೇ ಇರುತ್ತೆ. ನೋಡ್ತಾ ಇರ್ಬೋದು ಜನಗಳೆಲ್ಲ ಎಷ್ಟು ಜನ ಇದ್ದಾರೆ ಅಂತ. ನೋಡಿ, ಈಗ ಎಲ್ಲ ಉರುಳು ಸೇವೆ ಮಾಡ್ತಾ ಇದ್ದಾರೆ ಜನಗಳು. ಅವ್ರವ್ರ ಮನ್ಸಿಗೆ ಯಾವ ರೀತಿ ಒಳ್ಳೇದಾಗ್ಬೇಕು ಅನ್ಸುತ್ತೋ ಅದನ್ನ ಮನ್ಸಲ್ಲಿ ಅನ್ಕೊಂಡು ಈ ರೀತಿ ಸೇವೆ ಮಾಡ್ತಾರೆ. ಹಾಗೆ ಒಳ್ಳೇದಾಗಿರೋರು ಕೂಡ ಅವ್ರ ಹರಕೆ ತೀರ್ಸಕ್ ಕೂಡ ಉರುಳು ಸೇವೆ ಮಾಡ್ತಾರೆ ಫ್ರೆಂಡ್ಸ್. ನಾನು ತೇರಿಗೆ ಪೂಜೆ ಮಾಡಿಸ್ಬಿಟ್ಟು ಈಗ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಯಾಕಂದ್ರೆ ಒಳಗಡೆ ಪೂಜೆ ಮಾಡ್ಸಕ್ ಆಗಲ್ಲ, ತುಂಬಾ ರಶ್ ಇರುತ್ತೆ. ಹಾಗಾಗಿ ಇಲ್ಲೇ ಆರಾಮಾಗಿ ಪೂಜೆ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ದೀನಿ. ಒಳಗಡೆ ತುಂಬಾ ರಶ್ ಇರೋದ್ರಿಂದ ನಾನು ಮೊಬೈಲ್ ಏನು ತೆಗೆದು ವಿಡಿಯೋ ಮಾಡಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ನನ್ಗೆ ಸ್ವಲ್ಪ ಭಯ, ಜಾತ್ರೆಗಳಲ್ಲೆಲ್ಲ ಮೊಬೈಲು ಕಳ್ದೋಗ್ಬಿಟ್ರೆ ಕಷ್ಟ ಅಂತ ನಾನು ಒಳಗಡೆ ಏನು ವಿಡಿಯೋ ಮಾಡಕ್ ಹೋಗಿಲ್ಲ. ನೋಡಿ, ಇಲ್ಲಿ ಮಳೆ ಬೇರೆ ಬಂದಿರೋದ್ರಿಂದ ತುಂಬಾ ಕೆಸರಾಗಿತ್ತು ಅಂತಾನೆ ಹೇಳ್ಬೋದು. ನೋಡಿ, ಎಲ್ಲ ಉಳ್ ಸೇವೆ ಮಾಡ್ತಾ ಇದ್ದಾರೆ ಜನಗಳೆಲ್ಲ. ಹಂಗೆ ಪೊಲೀಸ್ ಎಲ್ಲ ಪ್ರೊಟೆಕ್ಷನ್ ತುಂಬಾ ಇರುತ್ತೆ ಫ್ರೆಂಡ್ಸ್ ನಮ್ಮ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ಜಾತ್ರೆ ಒಳಗಡೆ. ನೋಡಿ, ಎಲ್ಲ ಮಕ್ಕಳು ಕೂಡ ಎಸಿತಾ ಇದ್ದಾರೆ ಬಾಳೆಹಣ್ಣು ತಗೊಂಡು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟು ಡಿಸೆಂಬರ್ ತಿಂಗಳಲ್ಲಿ ಹನುಮ ಜಯಂತಿ ಇರುತ್ತಲ್ವಾ, ಹನುಮ ಜಯಂತಿ ಟೈಮಲ್ಲೂ ಕೂಡ ಇದು ದೀಪದ ಅಲಂಕಾರ ಅಂತ ಮಾಡ್ತಾರೆ. ಹಾಗಾಗಿ ಆ ಟೈಮಲ್ಲಿ ಕೂಡ ಲಕ್ಷ ದೀಪೋತ್ಸವ ಎಲ್ಲ ಇರುತ್ತೆ. ಅವಾಗ್ಲೂ ಕೂಡ ತುಂಬಾ ದಾಸೋಹ ಇರುತ್ತೆ, ಊಟಗಳು ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಪ್ರಸಾದಗಳು. ನೋಡಿ, ಎಲ್ಲ ಹೆಣ್ಮಕ್ಳು ಕೂಡ ಚೆನ್ನಾಗಿ ನಮ್ಗೆ ಒಳ್ಳೇದಾಗ್ಲಿ ಅಂತ ಉರುಳು ಸೇವೆ ಮಾಡ್ತಾ ಇದ್ದಾರೆ ಆಂಜನೇಯ ಸ್ವಾಮಿಗೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಭಕ್ತಿಯಿಂದ ಜನಗಳು ಸೇವೆ ಮಾಡ್ತಾ ಇದ್ದಾರೆ ಅಂತ.
ನೋಡಿ, ಈಗ ನಾನು ದೇವಸ್ಥಾನದ ಮುಂದ್ಗಡೆ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಜನಗಳೆಲ್ಲ ಎಷ್ಟು ಜನಗಳು ಸೇರಿದ್ದಾರೆ ಅಂತ. ತುಂಬಾ ಜನಗಳು ಸೇರಿರ್ತಾರೆ. ಶ್ರೀ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿಯ ಬ್ರಹ್ಮ ರಥೋತ್ಸವ ಅಂತ ನೇಮ್ ಬೋರ್ಡ್ ಕೂಡ ಇದೆ. ಇಲ್ಲಿ ಒಂದು 5-6 ಕ್ಯೂ ರೋ ಮಾಡಿರ್ತಾರೆ ಫ್ರೆಂಡ್ಸ್, ಯಾಕಂದ್ರೆ ತುಂಬಾ ಜನ ಇರ್ತಾರಲ್ವಾ, ಹಾಗಾಗಿ ಸುತ್ಕೊಂಡ್ ಸುತ್ಕೊಂಡ್ ಹೋಗ್ಬೇಕು, ತುಂಬಾ ರಶ್ ಇರುತ್ತೆ. ಜಾತ್ರೆ ದಿವಸ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಆಂಜನೇಯ ಸ್ವಾಮಿಗೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಪೊಲೀಸ್ ಪ್ರೊಟೆಕ್ಷನ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಏನ್ ಭಯ ಇರಲ್ಲ. ನೋಡಿ ಇಲ್ಲೆಲ್ಲ ಬತ್ತಿಗಳೆಲ್ಲ ಹಚ್ಚಿದ್ದಾರೆ. ಹಾಗೆ ಒಳಗಡೆ ಸ್ವಾಮಿಗೆ ಯಾವ ರೀತಿ ಅಲಂಕಾರ ಮಾಡಿದ್ರು ಅಂತ ನಾನು ಒಂದು ಫೋಟೋ ಹಾಕಿರ್ತೀನಿ, ಯಾಕಂದ್ರೆ ನಾನು ಒಳಗಡೆ ವಿಡಿಯೋ ಏನು ಮಾಡ್ಕೊಂಡಿರ್ಲಿಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಅಲಂಕಾರಗಳು ಮಾಡಿರ್ತಾರೆ ಸ್ವಾಮಿಗೆ. ನೋಡಿ ಈ ರೀತಿ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಓಕೆ ಫ್ರೆಂಡ್ಸ್, ಈಗ ನಾನು ಒಳಗಡೆ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಹೊರಗಡೆ ಬಂದೆ. ಇಲ್ಲಿ ನೋಡ್ತಾ ಇರ್ಬೋದು ಜನಗಳೆಲ್ಲ ತುಂಬಾ ಬರ್ತಾ ಇದ್ದಾರೆ. ಮತ್ತೆ ರಾತ್ರಿ 9ರಿಂದ 10 ಗಂಟೆವರೆಗೂ ಇರುತ್ತೆ. ಈ ಜಾತ್ರೆಗಳಲ್ಲಿ ಹೋದ್ರೆ ಅಷ್ಟು ಫ್ರೆಂಡ್ಸ್, ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅನ್ಸುತ್ತೆ. ಆ ಕಡೆ ಈ ಕಡೆ ನೋಡ್ಕೊಂಡ್ ಬರೋ ಅಷ್ಟೊತ್ತಿಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಈಗ ನಾನು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆಗ್ ಬರ್ತಾ ಇದ್ದೀನಿ. ಮನೆಗ್ ಬಂದ್ಮೇಲೆ ಕೆಲವೊಂದು ನಾನು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ, ಆರ್ಡರ್ ಬಂದಿತ್ತು. ಅದನ್ನ ಅನ್ಬಾಕ್ಸಿಂಗ್ ಮಾಡೋಕ್ಕೆ ಅಂತ ನನ್ನ ಮಗ ಕೂತಿದ್ದಾನೆ ಇವಾಗ. ನನಗೆ ಒಂದು ಮೈಕ್ ಬೇಕಿತ್ತು ಫ್ರೆಂಡ್ಸ್, ಯಾಕಂದ್ರೆ ನಂದು ವಾಯ್ಸ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಒಂದು ಮೈಕ್ ತಗೊಂಡೆ. ಹೊರಗಡೆ ಎಲ್ಲ ಹೋದಾಗ ವಾಯ್ಸ್ ಕೇಳಿಸ್ತಾ ಇರ್ಲಿಲ್ಲ. ನೋಡಿ ಚೆನ್ನಾಗಿದೆಯಾ ಅಂತ ನೀವು ಕೂಡ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ ಹೊಸ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ನೋಡಿ ಈಗ ಈ ರೀತಿ ತಗೊಂಡಿದ್ದೀನಿ ಮೈಕು, ನಿಮಗೂ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ.
ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು ಫ್ರೆಂಡ್ಸ್, ಯಾಕಂದರೆ ನಾವೇನೋ ಒಂದು ಮಾಡ್ತಾ ಇದ್ದೀವಿ ಅಂದರೆ ಅದು ಸಪೋರ್ಟ್ ಇದ್ರೇ ಮಾಡೋಕ್ಕಾಗೋದು. ನೋಡಿ, ಈ ರೀತಿ ಇದೆ ಮೈಕು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು. ವಾಯ್ಸ್ ಎಲ್ಲ ಕ್ಲಿಯರಾಗಿ ಕೇಳಿಸ್ತಾ ಇದೆ, ಕ್ಲಾರಿಟಿ ಕೂಡ ತುಂಬ ಚೆನ್ನಾಗಿದೆ. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಬೈ ಮಾಡ್ಬೋದು. ತುಂಬ ಜಾಸ್ತಿ ಎಲ್ಲ ಪ್ರೈಸ್ ಕೊಟ್ಟು ತಗೊಳಕ್ಕಾಗಲ್ಲ ಅಂತ ಅಂದಾಗ ಈ ರೀತಿ ಕಡಿಮೆ ಪ್ರೈಸಲ್ಲೇ ಒಳ್ಳೆ ಕ್ವಾಲಿಟಿ ಹುಡುಕೊಂಡು ತಗೋಬೇಕು. ಇದು 1000 ಸಮಥಿಂಗ್ ಅನಿಸುತ್ತೆ. ನೋಡಿ, ಈ ರೀತಿ ಇದೆ ಮೈಕೆಲ್ಲ ಚೆನ್ನಾಗಿದೆ, ವಾಯ್ಸ್ ಕೂಡ ತುಂಬ ಕ್ಲಿಯರಾಗೇ ಕೇಳಿಸುತ್ತೆ.
ಎರಡು ಒಟ್ಟಿಗೆ ಇಡಿ.
ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಿಮಗೆ ಆಂಜನೇಯ ಸ್ವಾಮಿದು ನಾನು ಕೊಟ್ಟಿದ್ದಂಥ ಇನ್ಫಾರ್ಮೇಷನ್ ಎಲ್ಲ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ನನಗೆ ಏನು ಗೊತ್ತಿರುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾನೆ ಇರ್ತೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೂ ಹೊಸ ಹೊಸ ವಿಡಿಯೋಗಳು ಮಾಡೋಕ್ಕೆ ನಿಮ್ಮ
ಓಕೆ ಫ್ರೆಂಡ್ಸ್,
ಸಹಾಯ ಬೇಕು, ಹಾಗೆ ನಿಮ್ಮ ಸಹಕಾರ ಕೂಡ ಬೇಕು ಅಂತ ಕೇಳ್ಕೊತೀನಿ.
ಸಪೋರ್ಟ್ ಮಾಡಿ.
ನೋಡಿ, ಹಾಗೆ ಇನ್ನೊಂದು
ಆನ್ ಮಾಡೋದು, ಆಫ್ ಮಾಡೋದು, ಇದು ಆಫ್.
ನನ್ನ ಮಗ ಇಯರ್ ಬಡ್ಸ್ ಏನೋ ತಗೊಂಡ, ಅದನ್ನು ಕೂಡ ಇವತ್ತೇ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾನೆ. ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸು. ಕೆಲವೊಂದು ಪ್ರಾಡಕ್ಟು ಚೆನ್ನಾಗಿರಲ್ಲ, ಕೆಲವೊಂದು ನಾವು ಚೆನ್ನಾಗಿ ನೋಡಿಕೊಂಡು ಕ್ವಾಲಿಟಿಗೆ ಇದು ಕ್ವಾಲಿಟಿಯ ಮತ್ತು ರಿವ್ಯೂ ಹೆಂಗೆ ಬಂದಿರುತ್ತೆ ಅದನ್ನು ನೋಡಿಕೊಂಡು ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸ್ ಎಲ್ಲ. ನೋಡಿ, ಅವನಿಗೂ ಕೂಡ ಒಂದು ಇಯರ್ ಬಡ್ಸ್ ಬೇಕಿತ್ತು, ರೆಡ್ಮಿದೇನೋ ಬುಕ್ ಮಾಡ್ಕೊಂಡಿದ್ದ, ಅದನ್ನು ಕೂಡ ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾನೆ. ಅವನಿಗೆ ಈ ಥರ ಎಲ್ಲ ಹೊಸ ಹೊಸ ಐಟಮ್ಸ್ಗಳನ್ನೆಲ್ಲ ಅನ್ಬಾಕ್ಸಿಂಗ್ ಮಾಡೋದು ಅಂದರೆ ತುಂಬ ಖುಷಿ ಆಗುತ್ತೆ. ರೆಡ್ಮಿ ಬಡ್ಸ್ ಅಂತ ಇದೆ ನೇಮು. ಓಕೆ ಫ್ರೆಂಡ್ಸ್, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನು ಯಾವುದಾದ್ರೂ ವೀಡಿಯೋಸ್ ಬೇಕು ಅಂದರೆ, ನಿಮಗೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವೀಡಿಯೋಸ್ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ. ಇಯರ್ಬಡ್ಸ್ಗೂ ಕೂಡ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಅಷ್ಟೇ 1000 ಏನೋ 1000 ರೇಂಜಲ್ಲೇ ಇತ್ತು, ಬಟ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching.